Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ನಾಲ್ಕು ಗ್ರಾಮ್ ಚಿನ್ನದಿಂದನೂ ಕೂಡ ಚಿನ್ನದ ಜ್ಯುವೆಲರಿಗಳನ್ನ, ಅಂದರೆ ಲೈಟ್ ವೆಯ್ಟ್ನಲ್ಲಿ ಇರುವಂತಹ ಜ್ಯುವೆಲರಿಗಳು ತುಂಬ ಗ್ರ್ಯಾಂಡಾಗಿ ಕಾಣುವಂಥದ್ದು, ನಮಗೆ ಫಂಕ್ಷನ್ಗಳಿಗೆ ವೇರ್ ಮಾಡುವಂಥ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಎರಡೆಳೆಯಲ್ಲಿ ನಿಮಗೆ ಒಂದು ಮೀಡಿಯಂ ಸೈಜಲ್ಲಿ ಬಂದಿರುವಂಥ ಒಂದು ಮುತ್ತಿನ ಮಣಿಗಳು ನಾವು ಇಲ್ಲಿ ನೋಡ್ಬೋದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು, ಹಾಗೆ ನಮಗೆ ಕೂರ್ಗೀಸ್ ಡಿಸೈನಲ್ಲಿ ನಮಗೆ ಈ ಒಂದು ಪೆಂಡೆಂಟ್ ಕೂಡ ಬಂದಿರುವಂಥದ್ದು. ಹಾಗೆಯೇ ನಮಗೆ ನೋಡ್ಬೋದು ಇಲ್ಲಿ ಮೆರೂನ್ ಕಲರ್ ಸ್ಟೋನಲ್ಲಿ ನಮಗೆ ಫ್ಲವರ್ ಡಿಸೈನ್ ಕೂಡ ಇದರಲ್ಲಿ ಬಂದಿರುವಂಥದ್ದು ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಇರುವಂತಹ ಗೋಲ್ಡು ನಮಗೆ ಐದು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಧನಲಕ್ಷ್ಮಿ ಜ್ಯುವೆಲರಿ ಶಾಪು, ಇದು ನಮಗೆ ಮಳವಳ್ಳಿಯಲ್ಲಿ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಈ ಒಂದು ಡಿಸೈನ್ನ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ರೂಬಿ ಮಣಿಯ ಹಾರವನ್ನು ನೀವು ನೋಡ್ತಾ ಇರ್ಬೋದು. ರೂಬಿಯ ಮಣಿಯ ಜೊತೆಗೆ ನಮಗೆ ಮುತ್ತಿನ ಮಣಿಗಳು ಅದೇ ಒಂದು ಸೈಜಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ರೂಬಿ ಮಣಿಯ ಜೊತೆಗೆ ನಮಗೆ ಮುತ್ತಿನ ಮಣಿ ಕೂಡ ತುಂಬ ಚೆನ್ನಾಗಿ ಕಾಣ್ತಿದೆ ಅಂತಲೇ ಹೇಳ್ಬೋದು. ಮೀಡಿಯಂ ಸೈಜಲ್ಲಿ ಇರುವಂಥ ಈ ಒಂದು ಮಣಿಗಳು ಮೂರು ಎಳೆಯಲ್ಲಿ ಇರುವಂಥದ್ದು, ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ನಮಗೆ ಫ್ರಂಟಲ್ಲಿ ಇರುವಂಥ ಈ ಒಂದು ಪೆಂಡೆಂಟ್ನ ನೀವು ನೋಡ್ಬೋದು, ಎಷ್ಟೊಂದು ಗ್ರ್ಯಾಂಡಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ಪಿಕಾಕ್ ಡಿಸೈನ್ ಇರುವಂಥದ್ದು, ಹಾಗೆ ಮುತ್ತಿನ ಮಣಿಗಳನ್ನು ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು, ಹಾಗೆ ರೂಬಿ ಮಣಿಯನ್ನು ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಈ ಒಂದು ಡಿಸೈನು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಹದಿನೇಳು ಗ್ರಾಮು ತೊಂಬತ್ತು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಈ ಒಂದು ಹಾರದ ಎರಡೂ ಸೈಡಲ್ಲಿ ಕೂಡ ನಮಗೆ ಒಂದು ಮೋತಿಯ ಡಿಸೈನನ್ನು ಕೂಡ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರವನ್ನು ನೀವು ನೋಡ್ತಾ ಇರ್ಬೋದು. ನಮಗೆ ಇದರಲ್ಲಿ ಕೂಡ ಒಂದು ಚೋಕರ್ ರೀತಿಯ ಒಂದು ಪೆಂಡೆಂಟನ್ನು ನಮಗೆ ಒಂದು ಹಾರದ ಒಂದು ಸೈಡಲ್ಲಿ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. ಹಾಗೆ ಇದು ಕೂಡ ನಮಗೆ ಒಂದು ನಾಲ್ಕು ಎಳೆಯಲ್ಲಿ ಈ ಒಂದು ಬೀಡ್ಸ್ ಇರುವಂಥದ್ದು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡು ನಮಗೆ ಒಂದು ಗ್ರಾಮು ಒಂಬೈನೂರ ತೊಂಬತ್ತು ಮಿಲಿಯಷ್ಟು ಇರುವಂಥದ್ದು. ವೇರ್ ಮಾಡಿದಾಗಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಒಂದು ಹಾರ ಕೂಡ. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡ್ಬೋದು. ಈ ಒಂದು ಚೋಕಾರ್ ಪೆಂಡೆಂಟಲ್ಲಿ ಕೂಡ ನಮಗೆ ತುಂಬ ಗ್ರ್ಯಾಂಡಾಗಿ ಬಂದಿರುವಂಥದ್ದು. ಹಾಗೆ ಗ್ರೀನ್ ಸ್ಟೋನ್, ಮೆರೂನ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಗ್ರೀನ್ ಬೀಡ್ಸನ್ನು ನಮಗೆ ನಾಲ್ಕು ಎಳೆಯಲ್ಲಿ ಕೊಟ್ಟಿದ್ದಾರೆ. ಹಾಗೆ ದೂರ ದೂರದಲ್ಲಿ ಅದೇ ಒಂದು ಸೈಜಲ್ಲಿ ಗೋಲ್ಡ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎರಡು ಗ್ರಾಮು ನಾಲ್ಕು ಮಿಲಿಯಷ್ಟು ಇರುವಂಥದ್ದು. ಹಾಗೆಯೇ ಇಲ್ಲಿ ಕಾಣ್ತಾ ಇರುವಂಥ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡ್ಬೋದು. ಇದು ಕೂಡ ನಮಗೆ ಸೇಮ್ ಡಿಸೈನಲ್ಲಿ ಈ ಒಂದು ಪೆಂಡೆಂಟ್ ಬಂದಿರುವಂಥದ್ದು. ಬೀಡ್ಸ್ ನಮಗೆ ಒಂದು ಪಿಂಕ್ ಕಲರ್ ಬೀಡ್ಸ್ ಬಂದಿರುವಂಥದ್ದು ಇದರಲ್ಲಿ. ಇದು ಕೂಡ ನಮಗೆ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರವನ್ನು ನೀವು ನೋಡ್ಬೋದು. ಇದು ಕೂಡ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ. ಎರಡೆರಡು ಮುತ್ತಿನ ಮಣಿಗೆ ಒಂದರಂತೆ ಒಂದು ಗೋಲ್ಡ್ ಬೀಡ್ಸನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾರದ ಎರಡೂ ಸೈಡಲ್ಲಿ ಕೂಡ ಮೂರು ಮೂರು ಗೋಲ್ಡ್ ಬೀಡ್ಸನ್ನು ಕೂಡ ತುಂಬ ಚೆನ್ನಾಗಿರುವಂಥ ಡಿಸೈನ್ಸಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಪೆಂಡೆಂಟಲ್ಲಿ ಕೂಡ ನಾವಿಲ್ಲಿ ನೋಡ್ಬೋದು ನಮಗೆ ಗ್ರೀನ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಒಂದು ರೂಬಿ ಮಣಿಯನ್ನು ಹಾಗೂ ಮುತ್ತಿನ ಮಣಿಯನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಹದಿನೈದು ಗ್ರಾಮು ಇಪ್ಪತ್ತು ಮಿಲಿಯಷ್ಟು, ಅಂದರೆ ಪೆಂಡೆಂಟು ನಮಗೆ ಈ ಒಂದು ಹಾರ ಎಲ್ಲವೂ ಕೂಡ ಸೇರಿ ಅಷ್ಟು ಬರುವಂಥದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಹರ್ಷ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರವನ್ನು ನೀವು ನೋಡ್ಬೋದು. ಇದು ಕೂಡ ನಮಗೆ ಎರಡೆಳೆಯಲ್ಲಿ ಮೀಡಿಯಂ ಸೈಜಲ್ಲಿ ಇರುವಂಥದ್ದು. ಬ್ಯಾಕ್ ಸೈಡಲ್ಲಿ ಅಡ್ಜಸ್ಟಬಲ್ ರಿಂಗ್ ಕೂಡ ಇರುವಂಥದ್ದು. ಹಾಗೆ ನಮಗೆ ಫ್ರಂಟಲ್ಲಿ ನೋಡ್ಬೋದು ಒಂದು ಫ್ಲವರ್ ಡಿಸೈನಲ್ಲಿ ನಮಗೆ ಚಿಕ್ಕ ಚಿಕ್ಕದಾಗಿರುವಂಥ ಪೆಂಡೆಂಟ್ಗಳನ್ನ ನಮಗೆ ಕುಚ್ಚನ್ನು ಯಾವ ರೀತಿಯಾಗಿ ನಮಗೆ ಒಂದು ಬೀಡ್ಸನ್ನು ಕುಚ್ಚನಾಗಿ ಕೊಟ್ಟಿರ್ತಾರೋ ಅದೇ ರೀತಿಯಾಗಿ ಈ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಪೆಂಡೆಂಟ್ಗಳನ್ನ ಕುಚ್ಚನಾಗಿ ಕೂಡ ಕೊಟ್ಟಿದ್ದಾರೆ. ವೈಟ್ ಸ್ಟೋನಲ್ಲಿ ಇರುವಂಥದ್ದು. ಹಾಗೆ ಮಧ್ಯದಲ್ಲಿ ನಮಗೆ ನೋಡ್ತಾ ಇರ್ಬೋದು ಪಿಂಕ್ ಸ್ಟೋನು, ಗ್ರೀನ್ ಸ್ಟೋನು ಹೀಗೆಲ್ಲ ಇರುವಂಥದ್ದು. ತುಂಬ ಚೆನ್ನಾಗಿ ಬಂದಿದೆ ಈ ಒಂದು ಹಾರ. ತುಂಬ ಫ್ಯಾನ್ಸಿಯಾಗಿ ಕೂಡ ಕಾಣುತ್ತೆ ವೇರ್ ಮಾಡಿದಾಗ. ಇದರಲ್ಲಿ ಇರುವಂತಹ ಗೋಲ್ಡು ನಮಗೆ ನಾಲ್ಕು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರವನ್ನು ನೀವು ನೋಡ್ಬೋದು. ಇದರಲ್ಲಿ ಕೂಡ ಲಕ್ಷ್ಮಿಯ ಡಿಸೈನ್ ಇರುವಂಥ ಪೆಂಡೆಂಟ್ಗಳಿರುವಂಥದ್ದು. ಹಾಗೆ ಮುತ್ತಿನ ಮಣಿ ಹಾಗೂ ರೂಬಿ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಹಾರದ ಎರಡೂ ಸೈಡಲ್ಲಿ ಕೂಡ ಮೂರು ಮೂರರ ಎಳೆಯಲ್ಲಿ ನಮಗೆ ಒಂದು ಮುತ್ತಿನ ಮಣಿಯನ್ನು ಕೊಟ್ಟಿರುವಂಥದ್ದು. ಮಧ್ಯದಲ್ಲಿ ರೂಬಿ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಹದಿಮೂರು ಗ್ರಾಮು ಐದು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಶ್ರೀಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರವನ್ನು ನೀವು ನೋಡ್ಬೋದು. ಇದು ಕೂಡ ನಮಗೆ ಎರಡೆಳೆಯಲ್ಲಿ ನಮಗೆ ರೂಬಿ ಮಣಿ ಬಂದಿರುವಂಥದ್ದು. ಫ್ರಂಟಲ್ಲಿ ನಮಗೆ ಒಂದು ಗೋಲ್ಡ್ ಬೀಡ್ಸನ್ನು ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಆರು ಗ್ರಾಮು ಎಂಬತ್ತೈದು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರತನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಅಲ್ಲೇ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆಯೇ ನಿಮಗೆ ಇದೇ ರೀತಿಯಲ್ಲಿ ಆರ್ಟಿಫಿಷಿಯಲ್ನ ಜ್ಯುವೆಲರಿಗಳು ಬೇಕು ಅನ್ನುವಂಥದ್ದಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕನ್ನು ಕೊಟ್ಟಿರ್ತೀನಿ. ಫ್ಲಿಪ್ಕಾರ್ಟಲ್ಲಿ ಹಾಗೂ ಮಿಂತ್ರದಲ್ಲಿ ಇವಾಗ ಆಫರ್ ನಡೀತಾ ಇದೆ. ಆ ಒಂದು ಲಿಂಕ್ ಮೂಲಕ ನೀವು ಹೋಗಿ ತೊಗೊಂಡ್ರಿ ಅಂತಂದರೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಬೇಕು ಅಂದರೆ ನೀವು ಹೋಗಿ ಚೆಕ್ ಮಾಡಿ ಇಷ್ಟ ಆದರೆ ತೊಗೋಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರವನ್ನು ನೀವು ನೋಡ್ಬೋದು. ಇದು ಕೂಡ ನಮಗೆ ಒಂದು ರೆಡ್ ಬೀಡ್ಸ್ ಬಂದಿರುವಂಥದ್ದು ಮೀಡಿಯಂ ಸೈಜಲ್ಲಿ. ಹಾಗೆ ಅದೇ ಒಂದು ಸೈಜಲ್ಲಿ ನಮಗೆ ಗೋಲ್ಡ್ ಬೀಡ್ಸನ್ನು ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ಸಲ್ಲಿ ಕೂಡ ಕೊಟ್ಟಿರುವಂಥದ್ದು. ಗೋಲ್ಡ್ ಬೀಡ್ಸ್ ಕೂಡ ಇದರಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಪೆಂಡೆಂಟಲ್ಲಿ ಕೂಡ ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು. ಹಾಗೆ ಒಂದು ರೆಡ್ ಬೀಡ್ಸನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಆ ಒಂದು ಬೀಡ್ಸ್ಗೆ ನಮಗೆ ಗೋಲ್ಡಿಂದ ಕ್ಯಾಪನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂಥ ಗೋಲ್ಡ್ ನಮಗೆ ಹದಿನೈದು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಕರಿಮಣಿ ಹಾರ ಹಾಗೂ ಕಿವಿ ಓಲೆಯನ್ನು ನೀವು ನೋಡ್ತಾ ಇರ್ಬೋದು. ನಮಗೆ ಕಿವಿ ತುಂಬ ಕಾಣುವಂಥ ರೀತಿಯಲ್ಲಿ ಇರುವಂಥ ಕಿವಿ ಓಲೆ ಇದರಲ್ಲಿ ಇರುವಂಥದ್ದು. ಹಾಗೆ ನಮಗೆ ಕರಿಮಣಿ ಹಾರ, ಲಾಂಗ್ ಹಾರ ಹಾಗೂ ಪೆಂಡೆಂಟ್ ಕೂಡ ಇರುವಂಥ ಒಂದು ಫುಲ್ ಸೆಟ್. ನಮಗೆ ಹಾರ, ಪೆಂಡೆಂಟು ಹಾಗೂ ಕಿವಿ ಓಲೆ ಇದಿಷ್ಟು ಕೂಡ ಸೇರಿ ನಮಗೆ ಇಪ್ಪತ್ತೈದು ಗ್ರಾಮಲ್ಲಿ ಆಗುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಚಾಮುಂಡೇಶ್ವರಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ತುಂಬಾ ಒಂದು ಫ್ಯಾನ್ಸಿಯಾಗಿರುವಂಥ ಒಂದು ಡಿಸೈನು, ಹಾಗೆ ಲೇಟೆಸ್ಟ್ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಪೆಂಡೆಂಟಲ್ಲಿ ಕೂಡ ನಮಗೆ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನನ್ನು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಬ್ಯಾಕ್ ಸೈಡಲ್ಲಿ ನೀವು ನನಗೆ ಅಡ್ಜಸ್ಟಬಲ್ ರಿಂಗನ್ನು ನಾನು ತುಂಬ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಆ ರೀತಿಯಾದ ಒಂದು ಅಡ್ಜಸ್ಟಬಲ್ ರಿಂಗನ್ನು ಇಟ್ಕೊಂಡು ನೀವು ಎಲ್ಲ ನೆಕ್ಲೆಸ್ಗಳಿಗೂ ಕೂಡ ವೇರ್ ಮಾಡ್ಬೋದು. ಹಾಗೆಯೇ ಬೇಡ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಹಾಕ್ಕೊಳ್ತೀವಿ ಅಂತಂದರೆ ಹಾಗೂ ಕೂಡ ಮಾಡ್ಬೋದು. ಇದು ನಮಗೆ ಏಳು ಗ್ರಾಮು ನೂರ ಎಪ್ಪತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು ನೋಡ್ಬೋದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ನಿಮಗೆ ಯಾವ ರೀತಿಯಾದ ಒಂದು ಜ್ಯುವೆಲರಿಗಳು ಬೇಕು ಹೇಳಿ, ಆರ್ಟಿಫಿಷಿಯಲ್ ಆಗಿರ್ಬೋದು, ಹಾಗೆ ಸಿಲ್ವರ್ ಆಗಿರ್ಬೋದು, ಹಾಗೆ ಗೋಲ್ಡ್, ಇದರಲ್ಲಿ ಯಾವ ರೀತಿಯಾದ ಒಂದು ಜ್ಯುವೆಲರಿಗಳನ್ನ ತೋರಿಸಬೇಕು, ಹಾಗೆ ಗೋಲ್ಡಲ್ಲಿ ಅಂತಾದರೆ ಎಷ್ಟು ಗ್ರಾಮಲ್ಲಿ ನಿಮಗೆ ತೋರಿಸಬೇಕು, ಯಾವ ರೀತಿಯಾದ ಡಿಸೈನ್ಸ್ಗಳು ನಿಮಗೆ ಬೇಕು ಅನ್ನೋದು ನಾನು ಹೇಳಿದರೆ ಅದೇ ರೀತಿಯಲ್ಲಿ ಕೂಡ ನಾನು ನಿಮಗೆ ಹೆಚ್ಚಿನ ಒಂದು ವಿಡಿಯೋಗಳನ್ನ ಮಾಡ್ತೀನಿ. ಹಾಗೆ ಈ ಒಂದು ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.